ಆ ಮಗುವಿನ ನ್ಯಾಯ ಕೇಳಿದ್ರೆ ನಾವು ದೇವರ ವಿರೋಧಿನ? ಚಾಮುಂಡೇಶ್ವರಿ ತಾಯಿಗೆ ಉಪವಾಸ ಇದ್ದಂತ ಮಗು ಅದು. ಅವಳದು ಅತ್ಯಾಚಾರ ಅದು ಹೆಂಗಾಗಿದೆ ಗೊತ್ತಾ? ಅದು ಒಂದು ಲಾಸ್ಟ್ ಅವಳ ವೆಜಿನಲ್ ಮರ್ಮಾಂಗ ಇದೆಯಲ್ಲ, ಆರು ಇಂಚ್ ಒಳಗಡೆ ಮಣ್ಣು ತುಂಬಿದ್ದಾರೆ. ವೆಜನೈಲ್ ಇದರಲ್ಲಿ ಆರು ತಿಂಗಳು ಬರೀ ಮಣ್ಣು ತುಂಬುದಲ್ಲ, ಕಲ್ಲಿಂದ ಜಜ್ಜಿದ್ದಾರೆ ಅದನ್ನ. ರಕ್ತ ಬಾಯ್ಲ್ ಆಗುತ್ತೆ, ಬಾಯ್ಲ್ ಆಗುತ್ತೆ. ಆ ಯಾಕೆ ಕೆಲಸ ಯಾಕೆ ಮಾಡಿದಾರೆ ಹೇಳಿ? ಅಲ್ಲಿ ಸ್ಪರ್ಮಟಜೋ ಇರ್ತಾವಲ್ಲ, ಅತ್ಯಾಚಾರಿಯ ಸ್ಪರ್ಮ್ಗಳು ಇರ್ತದಲ್ಲ, ಅದನ್ನ ಡಿಸ್ಟ್ರಾಯ್ ಮಾಡೋದಕ್ಕೆ ಒಳಗಡೆ ಮಣ್ಣು ತುಂಬಿದ್ದಾರೆ. ನ್ಯಾಯ ಕೇಳಬಾರ್ದ? ತಾಯಿಗೆ ಹೆಂಗ ಅನಿಸ್ಬಾರ್ದು? ಆ ಮಗು ಎಷ್ಟು ಹತ್ತಿರಬಾರ್ದು, ಎಷ್ಟು ನೋವಾಗಿದೆ. ಅಮ್ಮ ಬಿಡು, ಅಮ್ಮ ಕಾಪಾಡಿ ಯಾರಾದ್ರು. ನಾವ್ ಯಾರು ಬರಲಿಲ್ಲ ಅವಾಗ. ನಾವು ಯಾವ ಗಂಡಸರು ಕೂಡ ಅವಳ ಸಹಾಯಕ್ಕೆ ನಾವು ಬರಲಿಲ್ಲ.